ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸೊಲ್ಲಾಪುರ್ ಪಟ್ಟಣದಲ್ಲಿ ಶ್ರೀ ಗುರುಪಾದ್ ಬಸಪ್ಪ ಕೋರೆ ಅವರ ನಿವಾಸದಲ್ಲಿ ಇದೇ ತಿಂಗಳು ದಿನಾಂಕ ಹದಿನಾರು ಮತ್ತು ಹದಿನೇಳರಂದು ಶ್ರೀ ಸಮರ್ಥ ಸದ್ಗುರು ಅವಜಿಕರ್ ಮಹಾರಾಜರ ಇಪ್ಪತ್ತಾರನೇ ಪುಣ್ಯತಿಥಿ ಜ್ಞಾನ ಯಜ್ಞ ಸಪ್ತಾಹ ಕಾರ್ಯಕ್ರಮ. ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದ ವಿಭೂತಿ ಪುರುಷರು, ಭಕ್ತಿ ಭಂಡಾರಿ, ತ್ರಿಪಾಲ ಜ್ಞಾನಿ, ಯುಗಾವತಾರಿ, ಯು- ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಶ್ರೀ ಸಮರ್ಥ ಸದ್ಗುರು ಮಹಾರಾಜರ ಪುಣ್ಯಾರಾಧನೆ ಸಪ್ತಾಹವು ಸೋಮವಾರ ಹದಿನಾರರಂದು ಕೃಷ್ಣ ಪಕ್ಷದ ಪಂಚಮಿ ತಿಥಿ ಎಂದು ಶ್ರೀ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ಅಮೃತ ಹಸ್ತದಿಂದ ದಾಸ ಬೋಧ ಹಾಗೂ ವೀಣಾ ಪೂಜೆಗಳೊಂದಿಗೆ ಸಪ್ತಾಹ ಪ್ರಾರಂಭವಾಗುವುದು. ನಂತರ ದಿನಾಂಕ ಹದಿನೇಳು ಮಂಗಳವಾರದಂದು ಷಷ್ಠಿ ತಿಥಿಯಂದು ಮುಂಜಾನೆ ಹತ್ತು ಗಂಟೆಗೆ ಸಮರ್ಥ ರಾಮದಾಸರ ದಾಸಬೋಧನಾ ವಿಮಲ ಬ್ರಹ್ಮ ನಿರೂಪಣೆಯೊಂದಿಗೆ ಬ್ರಹ್ಮ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುವುದು. ಕ್ಯಾರ್ಗುಡ್ ಮಠದ ಶ್ರೀ ಸಮರ್ಥ ಸದ್ಗುರು ಮಲ್ಲೇಶ್ವರ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್, ಗುರುಪಾದ್ ಕೋರೆ, ಯಾದಗಿರಿ ಮಹಾರಾಜರು, ತಾನಾಜಿ ಮಹಾರಾಜರು, ರೇವಣಸಿದ್ಧ ಸೇರಿದಂತೆ ಮಹಾರಾಷ್ಟ್ರ, ಕರ್ನಾಟಕ, ಸೊಲ್ಲಾಪುರ್ ಮಹಾರಾಜರ ಆಶೀರ್ವಚನ ನಂತರ ಪುಷ್ಪವೃಷ್ಟಿ ಮತ್ತು ಮಹಾಪ್ರಸಾದದೊಂದಿಗೆ ಸಪ್ತಾಹವು ಅಂದು ಮಂಗಳಗೊಳ್ಳುವುದೆಂದು ಕ್ಯಾರ್ಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ ಇದೇ ವೇಳೆ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, ಕಿರಿ.
ಹರಿನಾರಾಯಣ ಗುರು ನಾರಾಯಣ, ಹರಿನಾರಾಯಣ ಗುರು ನಾರಾಯಣ.